ನಮಸ್ಕಾರ ಪ್ರಿಯ ವೀಕ್ಷಕರೇ, ಕಲಾ ಸಂಗಮ ಮೆಲೋಡಿ ಸೆರೆಬೆಲರಿ ತಂಡದ ವತಿಯಿಂದ ರಸಮಂಜರಿ ಕಾರ್ಯಕ್ರಮ ಒದಗಿಸಿಕೊಡಲಾಗುವುದು. ಯಾವುದೇ ಶುಭ ಸಮಾರಂಭಗಳಿಗೆ ಸಂಪರ್ಕಿಸಿ, ಈ ನಂಬರ್ಗೆ ಕರೆ ಮಾಡಿ.
ಅವರು ಲಕ್ಷ್ಯ ಕೊಟ್ಟು ಕೇಳಬೇಕು.
ಹ್ಞೂ ರೀ.
ಕೇಳಿ ನಾ ಹೆಂಗೆ ಹೇಳ್ತೀನಿ ಅದನ್ನು ಮಾಡಿಕೊಂಡು
ಹ್ಞೂ ರೀ.
ಅದರ ಪ್ರತಿಫಲ ಪಡ್ಕೋಬೇಕು.
ಹ್ಞೂ ರೀ.
ನನ್ನ ಹೆಸರಿಗೆ
ಹ್ಞೂ ರೀ.
ಎಂದೂ ಧಕ್ಕೆ ಬರಬಾರ್ದು.
ಯಾಕೆ ಹೋದ್ರಿ ಸರ್?
ಈಗ ನಿನ್ನೆ ರಾತ್ರಿ
ಹ್ಞೂ ರೀ.
ವಸ್ತಿ ಬಂದ ನೋಡಪ್ಪ, ತಾಯಿ ಮಗ.
ವಸ್ತು ಯಾರು ಬಂದಿರಿ?
ಎಲ್ಲಿ ವಸ್ತು ಯಾರು ಬಂದಾರ? ಏನು
ಅಲ್ಲೇ ಎದ್ದು ನಿಂದ್ರಿ, ಅಲ್ಲೇ ಎದ್ದು ನಿಂದ್ರಿ.
ದಾವಲಿ ಮಾಡಿ.
ಈ ವಾರ ವಾರ ಏನು ಹಾಕಿ ಕೊಡ್ತೀನಿ ನಿಮಗೆ ಗ್ಲಾಸ?
ಅದ ಅದನ್ನೇ ಹೇಳತ್ತದ್ರಿ.
ಪದ್ಧತ ಕಾಯಂ ಹೋಗ್ಬೇಕ.
ಹ್ಞೂ ರೀ. ಹೇಳ್ರಿ.
ಅವ್ರಿಗೆ ವಾದ ವಾರನೂ ಬಂದಿದ್ರಪ್ಪ.
ಹ್ಞೂ ರೀ.
ವಾದಾರ ಅವ್ರು ಪಾಳೆ ಬರಲಿಲ್ಲ.
ಹೌದನ್ರಿ ಅಮ್ಮ?
ಹೌದ್ರಿ.
ಹೌದಂತೆ ಸರ್.
ಮತ್ತು
ಎಲ್ಲ ಬಯಲು ಮಾಡಿಪ್ಪ.
ನಿನ್ನೆ ವಸ್ತಿ ಬಂದರು.
ಹ್ಞೂ ರೀ.
ಅವ್ರು ಹೇಳ,
ಹ್ಞೂ ರೀ.
ಇವ್ರಿಗೆ ಮ್ಯಾಗ್ಲವ ಪರಮಾತ್ಮ ಎದೆದಕ್ಕೂ ಅರ್ಕಳಿ ಮಾಡಿಲ್ಲ.
ಹೌದನ್ರಿ ಪ್ರಶ್ನೆ ಇದು?
ಹ್ಞೂ.
ಹೌದಂತೆ ಸರ್.
ಕೊಟ್ಟಾನ ತಂಬ ತಾವನ ತಾವ ಮಾಡಿಕೊಂಡ
ಹ್ಞೂ.
ಹಿಂದೇನಂದ್ರ ಎಡಕ ಬಲಕ
ಹ್ಞೂ ರೀ.
ಬರೀ ಮಾಟ ಮದ್ದು
ತಾಳಲ್ರಿ ತಾಯಿ ಮಕ್ಕಳು.
ಅದ ಪ್ರಶ್ನೆ ಕೇಳ್ಕೊಂತ ನುಡಿ ಕೇಳ್ಕೊಡ್ರಿ.
ಹ್ಞೂ.
ಆಯ್.
ಆ ಥರ ಮಾಡಿಸಿದ್ದಾಗೈತಿಪ್ಪ.
ಹ್ಞೂ ರೀ ಸರ್.
ರಾತ್ರಿ ಯಾರ್ದು ಹೇಳ್ಯಾನ ಇವ್ರಿಗೆ,
ಹ್ಞೂ.
ಹ್ಞೂ ರೀ.
ಇವರು ಅದನ್ನ ಅವ್ರ ಊರಿಗೆ ಅವ್ರ ಮನೆಗೆ ಕರ್ಕೊಂಡು ಹೋಗ್ತಾರಂತ.
ಕರ್ಕೊಂಡು ಹೋಗ್ತೀವಿ.
ಕರ್ಕೊಂಡು ಹೋಗ್ತೀರಿ? ಹೋಗಾರಂತೆಪ್ಪ.
ಎಂದು ಬರ್ತಾರ ಕರ್ಕೊಂಡು.
ನಾಳೆ
ಹ್ಞೂ ರೀ.
ಸೋಮವಾರ ಹಾಕೋಣಪ್ಪ, ನಾಳೆಗೆ ಕರ್ಕೊಂಡು
ಹಾಂ
ಸೋಮವಾರ.
ಹೋಗೋಣ.
ಅದ ಪರ್ಮಿಷನ್ ಕೊಟ್ಟಾರ್ರಿ, ನಾಳೆ ಕರ್ಕೊಂಡು ಹೋಗ್ತಾರೆ.
ಹ್ಞೂ. ಹ್ಞೂ.
ಕರ್ಕೊಂಡು ಹೋಗೋಣ ನಾಳೆ ಹೋಗಿ.
ಹ್ಞೂ ರೀ.
ಮನೆ ಒಂದು ಕಟ್ಸಾಕತ್ತೀವಿ ರೀ.
ಅಜ್ಜಾರು ಏನು ಹೇಳ್ತಾರೆ ಫಸ್ಟ್ ಕೇಳ್ರಿ, ಆಮೇಲೆ ಪರ್ಮಿಷನ್
ಅದು ತಟಸ್ಥಾಗಿ ನಿಂತೈತಿ, ಅದು ಸುದ್ದಿಲ್ಲ, ಸರಳಿಲ್ಲ.
ಹ್ಞೂ. ಅದು ಸುದ್ದಿ ಮಾಡಿರಪ್ಪ ನೀವು.
ಕರ್ಕೊಂಡು ಹೋರಿ ಇವನು. ಎಲ್ಲ ಥರದಿಂದ ಸುದ್ದಿ ಮಾಡ್ತಾನ.
ಕರ್ಕೊಂಡು ಹೋಗ್ರಿ, ಅಜ್ಜಾರು ಕರ್ಕೊಂಡು ಹೋಗ್ರಿ.
ನಾನು ಬೂದಿ ನಂಬ್ರಿ, ನಡ್ಕೋರಿ.
ನಂಬ್ತೀವಿ. ಹ್ಞೂ.
ದರುವೊಬ್ರು ಯಾವುದೋ ಊರಲ್ಲಿ ಭಕ್ತರ
ಹ್ಞೂ ರೀ.
ಮೆಟ್ಲ ಹತ್ಬೇಕಲ್ಲಿ ಅಮಾಸಿಗೆ ನಂದು
ಅಂಬೆ ಹೆಬ್ಬಳ್ಳಿಗೆ ಹತ್ಬೇಕ್ರಿ.
ಬರ್ತೀವಿ ಬರ್ತೀವಿ ಬರ್ತೀವಪ್ಪ.
ಹಾಂ ರೀ, ಅಜ್ಜಾರು ಏನು ಹೇಳ್ತಾರ ಅಷ್ಟರ ಮಟ್ಟ
ಮೆಟ್ಲ
ಅವ್ರು
ಹತ್ಬೇಕು.
ಹತ್ಬೇಕು.
ಬಂದದ್ದು ಒಳ್ಳೇದಾಗ್ಬೇಕಪ್ಪ.
ಹ್ಞೂ.
ನೀವು ಲಕ್ಷ ಗಂಟ್ಲೆ ಖರ್ಚು ಮಾಡ್ಕೊಂಡು ಇಲ್ಲೇ ಕೂಡ್ಗಿ ದರ್ಗಾಕ್ಕ ಬರುದು, ಇಲ್ಲೇ ಹೋಗುದು ಮಾಡಿದ್ರ ಅದು ಸ್ವಾರ್ಥ ಇಲ್ಲ.
ಬರ್ತೀವಪ್ಪ.
ಅಮಾಸಿ ಹತ್ತಿ ದರ್ವೊಬ್ಬರು ಭಕ್ತರು ದರ್ವೊಂದು ಊರರು ನನ್ನ ಆಶೀರ್ವಾದಕ್ಕಾಗಿ ಹೊಲ ಇದ್ದಾರ ಹೊಲಕ್ಕ ಮನೆಗೆ
ಹ್ಞೂ.
ಎಲ್ಲ ಭಕ್ತರಿಗೂ ರೀ,
ಅಂಗಡಿ ಬಂತು, ಗಾಡಿಗಳು ಬಂತು, ಮತ್ತು ಹೊಲನೂ ಇಲ್ಲ ಏನೂ ಇಲ್ಲ ಅಂದ್ರೆ ಮನೆಗಂತೂ ಒಂದು ಆಶೀರ್ವಾದಕ್ಕಾಗಿ ಹೋಗ್ಬೇಕು.
ಹ್ಞೂ.
ತಿಳ್ಕೊಟ್ಟು ಭಕ್ತರು ಎಲ್ಲರಿಗೆ ನೋಡ್ರಿ.
ತಪ್ಪದ? ನಾ ಯಾವಾಗ ಹುಟ್ಟೀನಿ? ಹುಟ್ಟಿದಕ್ಕ ನನ್ನ ದರ್ಗಾ ಐದು ಅಮಾಸಿ ವಚನ ಐತಿ,
ಹ್ಞೂ.
ಐದು ಅಮಾಸಿ ಹತ್ಬೇಕು.
ಹತ್ತಿ ಹೋಗ್ರಿ.
ಹ್ಞೂ.
ಹಾಂ ರೀ, ಕೊಡ್ರಿ.
ನಾಳೆಗೆ ಕರ್ಕೊಂಡು ಹೋಗಂತ ಹೇಳಪ್ಪ, ಪರ್ಮಿಷನ್ ಕೊಡ್ತೀನಿ, ಪ್ರಸಾದ್ ಕೊಡ್ರಿ ಅವ್ರು.
ನಾ ಕರ್ಕೊಂಡು ಹೋಗ್ರಿ.
ಹ್ಞೂ.
ಕೊಡ್ರಿ.
ಬಗ್ಲಾದೇವ್ರು ಬಂದ ನೋಡಪ್ಪ.
ಯಾರೇ ಬಲ್ವಾದವ್ರು? ಹಾಂ, ಬಬಲೇಶ್ವರ. ಎಲ್ಲಿ ನಿಂದ್ರಿ? ಅಲ್ಲೇ ಹೋಗ್ರಿ. ಎಷ್ಟು ಮಂದಿ ರೀ? ಅಲ್ಲೇ ನಿಂದ್ರಿ, ಅಲ್ಲೇ ನಿಂದ್ರಿ.
ಜರ್ವ.
ಹೇಳ್ರಿ ಸರ್.
ಈ ಹೆಣ್ಣು ಮಗಳ ಮಗ.